ರಸ್ತೆ ಬದಿಗೆ ನಿಲ್ಲಿಸಿಡುವ ದ್ವಿಚಕ್ರ ವಾಹನಗಳಿಂದ ಪೆಟ್ರೋಲ್ ಕದಿಯುವ ಯುವಕರ ಜಾಲ ಸಕ್ರಿಯವಾಗಿದ್ದು, ಕುಮಟಾ ತಾಲೂಕಿನ ದಿವ್ಗಿಯ ತಂಡ್ರಕುಳಿ ಭಾಗದಲ್ಲಿ ರಾತ್ರಿ ಹೊತ್ತಲ್ಲಿ ಪೆಟ್ರೋಲ್ ಕದಿಯುವ ದೃಶ್ಯಾವಳಿ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಸಖತ್ ಚರ್ಚೆ ನಡೆದಿದೆ. ಹೌದು, ಇತ್ತೀಚೆಗೆ ಶೋಕಿ ಮಾಡೋ ಯುವಕರ ಕಯಾಲಿ ಜಾಸ್ತಿಯಾಗಿದೆ. ಸಾಲ ಮಾಡಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಬೈಕ್ ಖರೀದಿಸುವ ಕೆಲ ಯುವಕರಿಗೆ ಬೈಕ್ಗೆ ಪೆಟ್ರೋಲ್ ಹಾಕಲು ಕೂಡ ಹಣವಿರುವುದಿಲ್ಲ. ಇಂಥವರು ಕಂಡ ಕಂಡ ಬೈಕ್ಗಳಿಂದ ಪೆಟ್ರೋಲ್ ಕದಿದು ಅದನ್ನು ತಮ್ಮ ಬೈಕ್ಗೆ ಹಾಕಿಕೊಂಡು ಶೋ ಅಪ್ ಕೊಡುತ್ತಾರೆ. ಅಂತಹದ್ದೇ ಜಾಯಮಾನದ ಯುವಕನೋರ್ವ ಕುಮಟಾ ತಾಲೂಕಿನ ದಿವಗಿಯ ತಂಡ್ರಕುಳಿ ಭಾಗದಲ್ಲಿ ರಾತ್ರಿ ಹೊತ್ತಲ್ಲಿ ಮನೆ ಬಳಿಯೇ ನಿಲ್ಲಿಸಿಟ್ಟ ದ್ವಿಚಕ್ರ ವಾಹನದ ಪೆಟ್ರೋಲ್ ಕದಿಯುತ್ತಿರುವ ದೃಶ್ಯಾವಳಿ ಮನೆಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಈ ವಿಡಿಯೋ ದೃಶ್ಯಾವಳಿಯಲ್ಲಿ ಕಾಣುವ ಯುವಕ ಯಾರೆಂದು ಪತ್ತೆ ಹಚ್ಚುವ ಕಾರ್ಯ ಕೂಡ ನಡೆದಿದೆ. ಅಲ್ಲದೆ ಆ ವಿಡಿಯೋ ಈಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿರುವುದರಿಂದ ಈ ಪೆಟ್ರೋಲ್ ಕದಿಯುವ ಬಗ್ಗೆ ಸಾಕಷ್ಟು ಚರ್ಚೆ ನಡೆದಿದೆ. ಬಸ್ ನಿಲ್ದಾಣ, ರೈಲ್ವೆ ನಿಲ್ದಾಣ ಸೇರಿದಂತೆ ಸಾರ್ವಜನಿಕ ಸ್ಥಳ ಹಾಗೂ ಕಡಲ ತೀರದ ಬಳಿ ನಿಲ್ಲಿಸಿಡುವ ದ್ವಿಚಕ್ರ ವಾಹನಗಳನ್ನೇ ಟಾರ್ಗೆಟ್ ಮಾಡಿಕೊಂಡು ಪೆಟ್ರೋಲ್ ಕದಿಯುವವರ ಸಂಖ್ಯೆ ಜಾಸ್ತಿಯಾಗಿದ್ದು, ಧಾರೇಶ್ವರ, ಹೊನ್ನಳ್ಳಿ, ಕುಮಟಾ ಬಸ್ ಸ್ಟ್ಯಾಂಡ್ ಹೀಗೆ ಹತ್ತು ಹಲವು ಕಡೆಗಳಲ್ಲಿ ಪೆಟ್ರೋಲ್ ಕಳುವು ನಡೆಯುತ್ತಿರುವ ಬಗ್ಗೆಯೂ ಒಂದೊಂದಾಗಿ ಬೆಳಕಿಗೆ ಬರುವಂತಾಗಿದೆ. ಈ ಪ್ರಕರಣದ ಬಗ್ಗೆ ಮನೆ ಮಾಲೀಕರು ಈ ಸಿಸಿಟಿವಿ ಫುಟೇಜ್ ಅನ್ನ ಕುಮಟಾ ಪೊಲೀಸ್ ಠಾಣೆಗೂ ನೀಡಿರುವ ಮಾಹಿತಿ ಇದ್ದು, ಈ ಬಗ್ಗೆ ಪರಿಶೀಲಿಸುವ ಭರವಸೆಯನ್ನ ಪೊಲೀಸ್ ಅಧಿಕಾರಿಗಳು ನೀಡಿದ್ದಾರೆ ಎನ್ನಲಾಗಿದೆ. ಇತ್ತೀಚೆಗೆ ರಸ್ತೆ ಬದಿಗಿರುವ ಬಹುತೇಕ ಮನೆಯವರು ಸಿಸಿ ಕ್ಯಾಮೆರಾಗಳನ್ನ ಅಳವಡಿಸಿರುವುದರಿಂದ ಇಂಥ ಕಳ್ಳರ ಕೈಚಳಕವನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿಯಲು ಸಹಾಯಕಾರಿಯಾಗಿದ್ದು, ಇಂಥ ಪೆಟ್ರೋಲ್ ಕಳ್ಳರು ಸಹ ಜೈಲು ಸೇರುವ ಸಾಧ್ಯತೆ ಕಂಡುಬರುವಂತಾಗಿದೆ. Canara Plus News, Kumta.